Hi everyone, I hope ನೀವೆಲ್ಲ ಚೆನ್ನಾಗಿದ್ದೀರಾ. Welcome back to my channel. ಇವತ್ತು ನನ್ನ ಮಗ ಇದ್ದಾನೆ ನನ್ನ ಜೊತೆ. ಸೊ ಏನು ಮಾಡ್ತಾ ಇದೀಯಪ್ಪ?
ಸೊ ಗೈಸ್, ಇವತ್ತು ನಾನು ನೂಡಲ್ಸ್ ಮಾಡ್ತೀನಿ.
Okay.
I love really tasty noodles, different different styles ನಲ್ಲಿ ನಾನು ಟ್ರೈ ಮಾಡ್ತೀನಿ.
ಓಕೆ, ಮಾಡಿ ಮಾಡಿ. ಮತ್ತೆ?
ಬನ್ನಿ ಮಾಡುವ.
ಹೌದಾ? ನನ್ನ ಮಗನಿಗೆ ತುಂಬಾನೇ ಇಷ್ಟ ನೂಡಲ್ಸ್ ಅಂದ್ರೆ. ಅವನು ಬೇರೆ ಬೇರೆ ಸ್ಟೈಲಿಂದು ನೂಡಲ್ಸ್ ಎಲ್ಲ ಮಾಡ್ತಾ ಇರ್ತಾನೆ.
Korean, Japanese, Nepali style, Indonesian style.
south Korean ನೋಡಿ ಹೇಳ್ತಾ ಇದ್ದಾನೆ. ಹಾ, ಎಲ್ಲ.
Vibe.
ಎಲ್ಲ ಟ್ರೈ ಮಾಡ್ತಾನೆ. ವೆಜ್ ಕೂಡ ಮತ್ತೆ ನಾನ್ ವೆಜ್ ಕೂಡ ಹಾಕ್ಬಿಟ್ಟು ಐಟಮ್ಸ್ ಹಾಕಿ ಮಾಡ್ತಿರ್ತಾನೆ. ಸೊ ಇವತ್ತು ಒಂಥರದ್ದು ಬೇರೆ ಮಾಡ್ತಾ ಇದ್ದಾನೆ. ಸೊ ನಾನು ನಿಮ್ಗೆ ಅದನ್ನ ತೋರಿಸ್ತೇನೆ ಹೇಗೆ ಮಾಡ್ತಾನೆ ಅಂತ. ಬನ್ನಿ. ಓಕೆ, ನನ್ನ ಚಾನಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತೆ ಶೇರ್ ಕೂಡ ಮಾಡಿ, ಮತ್ತೆ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತದೆ. ಮತ್ತೆ ನನ್ನ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ನೋಡುವ ಏನ್ ಮಾಡ್ತಾ ಇದ್ದಾನೆ. ಏನ್ ಮಾಡ್ತಾ ಇದೀಯಪ್ಪ? ಓಕೆ, ಇದು ಯಾವುದು?
Ching's veg hakka noodles.
Okay.
ನಾನು ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತಾ ಇದೀಯಾ? ಓಕೆ, ಮಾಡು, ತೋರಿಸು ಯಾವುದು ಇದೆ.
ನಂದು ಕನ್ನಡ ಫಾರಿನ್.
ಹಾ, ನನ್ನ ಮಗನಿಗೆ ಹೇಗಿದೆ ಅಂದ್ರೆ ಕನ್ನಡ ಅರ್ಥ ಆಗುತ್ತೆ ಫುಲ್, ಆದ್ರೆ ಮಾತಾಡೋಕೆ ಬರುತ್ತೆ, ಆದ್ರೆ ಅಷ್ಟೊಂದು ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಆಗುತ್ತೆ. ಅದಕ್ಕಾಗಿ ಅವನು ಜಾಸ್ತಿ ಮಾತಾಡೋದಿಲ್ಲ. ಇಲ್ಲಿ ನಮ್ಮ ಮನೆಯಲ್ಲಿ ಕೊಂಕಣಿ ನಮ್ದು ಮಾತೃಭಾಷೆ. ಸೊ ನಾವು ಕೊಂಕಣಿ ಮಾತಾಡ್ತೇವೆ, ಕನ್ನಡ ಕೂಡ ಮಾತಾಡ್ತೇವೆ. ಆದ್ರೆ ಅವನಿಗೆ ಅರ್ಥ ಆಗುತ್ತೆ, ರಿಪ್ಲೈ ಕೂಡ ಮಾಡ್ತಾನೆ. ಅಷ್ಟೊಂದು ಅಲ್ಲ, ಸ್ವಲ್ಪ ಸ್ವಲ್ಪ ರಿಪ್ಲೈ ಮಾಡ್ತಾನೆ. ಸೊ ಫ್ಲೂಯೆಂಟ್ ಅಲ್ಲಿ ಮಾತಾಡಕ್ಕೆ ಬರಲ್ಲ.
ನನಗೆ ಅಂಡರ್ಸ್ಟ್ಯಾಂಡ್ ಆಗ್ತಿದೆ ಕಂಪ್ಲೀಟ್ ಫುಲ್.
ಕಂಪ್ಲೀಟ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಅವನು ಹಿಂದಿ, ಮರಾಠಿ, ಇಂಗ್ಲೀಷ್ ಅದೆಲ್ಲ ಮಾತಾಡ್ತಾನೆ ಇಲ್ಲಿ. ಸೊ ಇಲ್ಲಿ ಮಾತಾಡೋಕೆ ಮನೇಲಿ ಕೂಡ ಮಾತಾಡಿದ್ರೆ ಸ್ವಲ್ಪ ಬರುತ್ತೆ. ಆದ್ರೆ ನಾವು ಮಾತಾಡ್ತೇವೆ, ಅವನು ರಿಪ್ಲೈ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕೊಡೋದು. ಅದಕ್ಕೆ ಮತ್ತೆ ಟ್ರೈ ಮಾಡ್ತಾ ಇದ್ದಾನೆ ಕಲೀಲಿಕ್ಕೆ. ಸೊ I hope ಪೂರಾ ಈಗ ನನ್ನ ತರ ಮಾತಾಡೋಕೆ ಬರುತ್ತೆ ಅನ್ಕೋತೀನಿ. <laughs> ಓಕೆ, ನೋಡಿ, ವೆಜ್ ನೂಡಲ್ಸ್ ಇದು ಒಂದು ಶಾಪಲ್ಲಿ ಸಿಗುತ್ತೆ. ಸೊ ಇದನ್ನ ಮಾಡ್ತಾ ಇದ್ದಾನೆ. Okay, fine.
Okay, ನಾವು
ಇವಾಗ ನೀರ್ ತಗೊಂಡ. ಓಕೆ, ಹಾಕಿ ಹಾಕಿ. ಹಾ, ಇದಂತೂ ಎಲ್ಲರೂ ಮಾಡ್ತೀವಿ. ಇದು ರೆಡಿಮೇಡ್ ಇದೆ ಅಲ್ಲ, ಸೊ ಚಿಂಕ್ದು ಚೆನ್ನಾಗಿರುತ್ತೆ. ಓಕೆ, ಆಯ್ತಾ? ನೀರು ಹಾಕಾಯ್ತು. ಇನ್ನು ವೆಜಿಟೇಬಲ್ಸ್, ಇದು ಕ್ಯಾಪ್ಸಿಕಮ್ ನೋಡಿ, ಇದು ಕ್ಯಾಪ್ಸಿಕಮ್, ಮತ್ತೆ ಇದು ಕ್ಯಾರೆಟು, ಮತ್ತೆ ಇದು ಪಾಲಕ್. ಪಾಲಕ್ ನೋಡಿ, ಮಾಡ್ತಾ ಮಾಡ್ತಾ ಕ್ಯಾರೆಟ್ ಕೂಡ ತಿನ್ನೋದು, ಎಕ್ಸ್ಟ್ರಾ ಇದ್ದಿದ್ದು ತಿನ್ಕೊಳ್ಳೋದು.
ಬಾಡಿಗೆಲ್ಲ ಚೆನ್ನಾಗಿದೆ.
ಹಾ, ಹೆಲ್ತ್ಗೆ ಒಳ್ಳೇದಲ್ವಾ, ಅದಕ್ಕೆ. ಸೊ ನೋಡಿ, ಈ ತರ ಮಾಡ್ಕೊಂಡಿದ್ದಾನೆ. ಇವಾಗ ಇದು ವಾಟರ್ ಬಾಯ್ಲ್ ಆಗ್ತಾ ಇದೆ, ಆಯ್ತಲ್ವಾ? ಸೊ ಇದರಲ್ಲಿ ಇವಾಗ ಏನು ಹಾಕ್ಬೇಕು?
ಬಂದ್ ಮಾಡ್ಬೇಕು.
ಆಫ್ ಮಾಡ್ಕೊಳ್ಬೇಕು. ಓಕೆ, ಆಫ್ ಮಾಡಿದಾಯ್ತಾ? ಓಕೆ, ಆಯ್ತು. ಇವಾಗ ಹಾ, ಈ ತರ ಬಿಸಿ ಆಗ್ಬೇಕು.
ಸ್ಮೋಕ್ ಸ್ಮೋಕ್. ಚೆನ್ನಾಗಿ ಬಿಸಿ ಆಗ್ಬೇಕು.
ಎಂತದು? ಚೆನ್ನಾಗಿ ಬಿಸಿ ಆಗ್ಬೇಕು.
ಚೆನ್ನಾಗಿ.
ನೋಡಿ, ಕನ್ನಡ ಮಾತಾಡ್ತಾನೆ, ಆದ್ರೆ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಅಷ್ಟೇ.
ಹಾಟ್ ಹಾಟ್
ಸೊ ಹಾ, ಇವಾಗ ಇದು ನೂಡಲ್ಸು.
ನೂಡಲ್ಸ್.
ಹಾ, ನೋಡಿ, ನೂಡಲ್ಸು ಇದರಲ್ಲಿ ಹಾಕ್ದ. ಓಕೆ, ಇವಾಗ ಏನು ಮಾಡ್ಬೇಕು? ಇದು ಕ್ಲೋಸ್ ಮಾಡ್ಬೇಕಾ? ಇದಕ್ಕೆ ಸ್ವಲ್ಪ ಹೊತ್ತು ಇಡಬೇಕಾ? ಕ್ಲೋಸ್ ಮಾಡಿ ಅದು ನೆನಿಬೇಕು.
ಸ್ವಲ್ಪ ಹೊತ್ತಿರ್ಬೇಕಾ, ಸೋಕ್ ಆಗ್ಬೇಕು.
ಹಾ, ನೂಡಲ್ಸ್ ಈ ಥರ. ಇದು ಚಿಂಗ್ಸ್ದು ಇದೆ ಅಲ್ಲ, ಇದು ರೆಡಿಮೇಡು. ಇದರಲ್ಲಿ ನೋಡಿ, ಇದು ಈ ಥರದ್ದು ಪ್ಯಾಕೆಟ್ ಸಿಗುತ್ತೆ ಅಲ್ಲ, ಇದನ್ನು ತರಬೇಕು ಚಿಂಗ್ಸು. ಮತ್ತು ಇದರಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಇದೆ, ನಿಮಗೆ ಬೇಕಾದರೆ ಈ ಥರ ಮಾಡ್ಕೋಬೋದು.
ಇನ್ಸ್ಟ್ರಕ್ಷನ್ಸ್ ಐತೆ.
ಮತ್ತು ಬೇರೆ ರೆಸಿಪಿ ಕೂಡ ಟ್ರೈ ಮಾಡ್ಕೋಬೋದು ಇದರಿಂದ. ಮತ್ತು ಚೆನ್ನಾಗಿರುತ್ತೆ ಇದು.
5 to 7 minutes soak.
ಹಾಂ, 5ರಿಂದ 8 ನಿಮಿಷದವರೆಗೆ ಇದು ಸೋಕ್ ಮಾಡಿ ಈ ಥರ. ಇವಾಗ ಒಂದು 5 ಮಿನಿಟ್ಸ್ ಆಯಿತು, ಈ ಥರ ಬಿಸಿ ಆಗಿದೆ ಇದು. ಇದನ್ನು ಮುಚ್ಚಿ ಕೂಡ ಇಡ್ಬೋದು, ಮುಚ್ಚಳ ಮುಚ್ಚಿ ಅಂದರೆ ಬೇಗ ಆಗುತ್ತೆ. ಸೊ ಇವಾಗ ಓಪನ್ ಆಗಿ ಇಟ್ಟಿದೆ ಇದು.
ಎಕ್ಸ್ಟ್ರಾ.
ಹಾಂ, ಸೊ ಅದು ಮತ್ತೆ ಅದರ ಮೇಲೆ ಒಂದು 5 ನಿಮಿಷ ಇಡಬೇಕು. ಇದನ್ನು ಬಾಯ್ಲ್ ಮಾಡಬೇಕಂತಿಲ್ಲ, ಬಿಸಿ ನೀರಲ್ಲಿ ಹಾಕಿ ಇಡಬೇಕು ಅಷ್ಟೇ.
ಬಾಯ್ಲ್ ಮಾಡಬಾರ್ದು.
ಹಾಂ, ಬಾಯ್ಲ್ ಮಾಡಬಾರ್ದು ಅದೇ. ರೆಡಿ ಆಗಿದೆ ನೋಡಿ, ತೋರಿಸು ಯಾವ ಥರ ಆಗಿದೆ.
ಹಾಂ, ಫ್ರೀ ಆಗಿದೆ.
ಹೀಗೆ ಮೇಲ್ ಮಾಡು. ಹಾಂ, ಇವಾಗ ಇದು ವಾಟರು ಡ್ರೈನ್ ಮಾಡಬೇಕು. ವಾಟರ್ ಡ್ರೈನ್ ಮಾಡಿಕೊಂಡು ಆಮೇಲೆ ಮತ್ತೆ ಮಾಡುವ ರೆಸಿಪಿ, ಓಕೆನಾ? ಇವಾಗ ನೋಡಿ, ಇದು ಡ್ರೈನ್ ಮಾಡ್ಕೊಂಡು ಬಂದೆ. ಮತ್ತು ತಣ್ಣೀರಲ್ಲಿ ಕೂಡ ಒಂದು ಸ್ವಲ್ಪ ಒಂದು ಗ್ಲಾಸು ತಣ್ಣೀರು ಹಾಕಬೇಕು, ಅದರಿಂದ ಅದು ಕೂಲ್ ಆಗುತ್ತೆ ಮತ್ತು ಬಿಡಿ ಬಿಡಿಯಾಗಿರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಸೊ ಈ ಥರ ಇವಾಗ ರೆಡಿಯಾಗಿದೆ ನೋಡಿ ಇದು. ಸೊ ಇವಾಗ ಪಾತ್ರೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಬೇಕು.
ಸ್ವಲ್ಪ.
ಹಾಂ, ಬಿಸಿ ಆದಮೇಲೆ ಅದಕ್ಕೆ ಆನಿಯನ್ ಎಲ್ಲ ಹಾಕ್ತಾ ಇಲ್ಲ ಇವತ್ತು, ಆನಿಯನ್ ಇಷ್ಟ ಇಲ್ಲ ಅವನಿಗೆ ಅದಕ್ಕೆ.
ನನಗೆ ಆನಿಯನ್ ಇಷ್ಟ ಇಲ್ಲ.
ಸೊ ನೋಡಿ, ಇದು ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟನ್ನು ಈ ಥರ ಆಯಿಲಲ್ಲಿ ಹಾಕ್ಕೊಳ್ಳೋದು. ಓಕೆ, ಸ್ವಲ್ಪ ಈ ಥರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಓಕೆ ಸರ್.
ಇದು ಕ್ಯಾಪ್ಸಿಕಮ್ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಇಷ್ಟ ಆಗುತ್ತೆ. ನೂಡಲ್ಸ್ ಅಲ್ಲಿ ಹಾಕಿ ಬೇರೆ ಇದರಲ್ಲಿ ಕೂಡ ಒಂಥರ ಕ್ರಂಚಿ ಕ್ರಂಚಿ ಆದರೆ ಚೆನ್ನಾಗಿರುತ್ತೆ, ಜಾಸ್ತಿ ಬಾಯ್ಲ್ ಆಗಬಾರ್ದು. ಬೇಕಾದರೆ ಹಾಕೋಬೋದು ಸಾಲ್ಟ್ ಕೂಡ.
ಸಾಸ್ ಹಾಕಬೇಕು, ಸೋಯಾ ಸಾಸ್ ಹಾಕ್ಬೇಕು.
ಸೋಯಾ ಸಾಸು ಹಾಕ್ತಾ ಇರೋದ್ರಿಂದ ಸ್ವಲ್ಪನೇ ಸಾಲ್ಟು ಹಾಕೊಳ್ಳೋದು. ಮತ್ತು ಇದೇನು
ಮಿರ್ಚಿ ಪೌಡರ್.
ಅಚ್ಚಾ, ಇದು ಮೆಣಸು ಪೌಡರು ಮಸಾಲದು ಮಿಕ್ಸ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಈ ಥರ ಒಂಥರ ಕ್ರಂಚಿನೆಸ್ ಬರೋ ಥರ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದರಲ್ಲಿ ಏನು ಗಾರ್ಲಿಕ್ ಎಲ್ಲ ಹಾಕೊಂಡಿಲ್ಲ, ಬೆಳ್ಳುಳ್ಳಿ ಎಲ್ಲ ಬೇಕಾದರೆ ಹಾಕೊಳ್ಬೋದು.
ನನಗೆ ಇಷ್ಟ ಇಲ್ಲ, ನನಗೆ ಗಾರ್ಲಿಕ್ ಇಷ್ಟ ಇಲ್ಲ,
ಅವನಿಗೆ ಗಾರ್ಲಿಕ್ ಇಷ್ಟ ಇಲ್ಲ ಅನ್ನೋದಕ್ಕೆ ಕೆಲವೊಂದು ಸಾರಿ ಅಷ್ಟೇ ಹಾಕೊಂಡು ನಾನು ಮಾಡಿದರೆ ಹಾಕಿರ್ತೇನೆ. ಸೊ ಇದು ಸೋಯಾ ಸಾಸು ನೋಡಿ, ಸ್ವಲ್ಪ ಸೋಯಾ ಸಾಸು, ಅದಕ್ಕಾಗಿ ಸ್ವಲ್ಪ ಉಪ್ಪು ಕಡಿಮೆ ಹಾಕಬೇಕು. ಸೋಯಾ ಸಾಸ್ ಹಾಕಿದರೆ ಸ್ವಲ್ಪ ಸಾಲ್ಟ್ ಫ್ಲೇವರ್ ಬರುತ್ತೆ ಅದು. ಸೊ ನೋಡಿ,
ಜಾಸ್ತಿ ಹಾಕ್ಬೇಕು.
ಜಾಸ್ತಿನೇ ಹಾಕಬೇಕಂತೆ, ಸೋಯಾದು ಜಾಸ್ತಿ ಹಾಕ್ಕೊಳ್ಬೇಕು. ಮತ್ತು ಇದು red chilli sauce. Okay, chilli powder ಸ್ವಲ್ಪ ಹಾಕಿದೆ ಅಂದರೂ ಕೂಡ ಸ್ವಲ್ಪ ರೆಡ್ ಚಿಲ್ಲಿ ಸಾಸು. ಮತ್ತು ಶೇಜ್ವಾನ್, ಹೋಮ್ ಮೇಡ್ ಶೇಜ್ವಾನ್ ಚಟ್ನಿ ಇದನ್ನು ಹಾಕಬೇಕು ನೋಡಿ. ಸೊ ಇದು ಶೇಜ್ವಾನ್ ಚಟ್ನಿ ಸ್ವಲ್ಪ ಹಾಕ್ಕೋಬೇಕು. ಇದು ನನ್ನ ಚಾನಲಲ್ಲಿ ಇದರ ರೆಸಿಪಿ ಇದೆ, ಮೋಮೋಸ್ ಮಾಡಿದ ವಿಡಿಯೋದಲ್ಲಿ ಇದರದ್ದು ರೆಸಿಪಿ ಇದೆ, ಬೇಕಾದರೆ ಅಲ್ಲಿ ನೋಡ್ಕೊಳ್ಳಿ. ಇದು ಕೂಡ tasty ಇರುತ್ತೆ. ಬೇರೆ ಐಟಮ್ ಕೂಡ ನಾವು ಅದನ್ನು ಟೇಸ್ಟ್ ಮಾಡ್ಬೋದು, ಅದು ಚಟ್ನಿ ಬೇರೆ ಬೇರೆ ಐಟಮ್ ಜೊತೆ ಕೂಡ ಟೇಸ್ಟ್ ಮಾಡ್ಕೋಬೋದು, ತಿನ್ಕೋಬೋದು. ಸೊ ಅದು ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ ಮನೇಲಿ. ಇವಾಗ ಇದು ನೋಡಿ ಎಲ್ಲ ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ.
ಯಾವುದು ಚೈನೀಸ್ ಫುಡ್ ವೈಬ್.
ನೋಡ್ತಾ ಇದ್ರೆ ಚೈನೀಸ್ ಮಾಡ್ತಾ ಇರೋದು ಫೀಲ್ ಬರ್ತಾ ಇದೆಯಲ್ಲ. ನೋಡಿ, ಇದು ಸೋಯಾ ತಿನ್ಬೇಕು ಅಂತಾರೆ, ಸೋಯಾ ಸಾಸ್ ಇವರು ಸೌತ್ ಕೊರಿಯನ್ಸ್ ಎಲ್ಲ ತುಂಬಾನೇ ತಿಂತಾರೆ.
ಡಿಟಾಕ್ಸ್ ಮಾಡಿ.
ಇದು ಬಾಡಿ ಡಿಟಾಕ್ಸ್ ಮಾಡುತ್ತಂತೆ. ನಾವೆಲ್ಲ ನಮ್ಮ ಫುಡಲ್ಲಿ ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ, ಚೈನೀಸ್ ಫುಡಲ್ಲಿ ಯೂಸ್ ಮಾಡ್ತಾರೆ. ಸೌತ್ ಕಟ್ ಮಾಡಿದ ಅದು ಸ್ಪಿನಾಚ್ ಇದೆ ಅಲ್ಲ, ಪಾಲಕ್ಕು, ಅದನ್ನ ಹಾಕೋಬೇಕು. ಇದನ್ನ ಸ್ವಲ್ಪ ಇದರಲ್ಲಿ ಫ್ರೈ ಮಾಡಬೇಕು. ಬಾಯ್ಲ್ ಮಾಡಿ ಕೂಡ ಹಾಕೋಬಹುದು. ಇವತ್ತು ಬಾಯ್ಲ್ ಮಾಡ್ತಾ ಇಲ್ಲ, ಫ್ರೈ ಮಾಡ್ತಾ ಇರೋದು.
ಫ್ರೈ ಮಾಡಿ
ಬಾಯ್ಲ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಹೀಗೆ ಕೂಡ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಹಸಿ ಹಸಿಯಾಗಿ ತಿಂದ ಹಾಗೆ, ಅಂದರೆ ಸ್ವಲ್ಪ ಆಯಿಲ್ ಫ್ಲೇವರಲ್ಲಿ ಹೋಗಲಿ ಅಂತ ಈ ಥರ ಮಾಡ್ತಾ ಇರೋದು.
ಸ್ವಲ್ಪ.
ಮೊದಲು ಆಯಿಲಲ್ಲಿ ಕೂಡ ಬೇಕಾದರೆ ಮಾಡ್ಕೋಬೋದು. ಇವನು ನೂಡಲ್ಸನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಇದು ತುಂಬ ಬೇಗ ಆಗುತ್ತೆ. ಒಂದು ನೂಡಲ್ಸ್ ತುಂಬ ಒಂದು 5 ನಿಮಿಷದಲ್ಲಿ ಬಿಸಿನೀರಲ್ಲಿ ಇಟ್ಟರೆ ಆಯಿತು, ಈ ಥರ ರೆಡಿ ಆಗಿಬಿಟ್ಟಿರ್ತದೆ.
15 minutes max full recipe.
ಹೌದಾ? Full recipe.
Boiling part.
Boiling 5 ನಿಮಿಷ, ಮತ್ತೆ ಬಾಕಿದೇನು ಪಟಪಟ್ ಅಂತ ಆಗುತ್ತೆ.
ಹಾಂ, ಫಟಾಫಟ್ ಮಾಡಿ.
ನೋಡಿ, ಇವಾಗ ಎಲ್ಲ ಆ್ಯಡ್ ಮಾಡೋದು.
ಸೂಪರ್ tasty.
ಮತ್ತು Tasty ಕೂಡ ಅನಿಸುತ್ತೆ, ಹೆಲ್ದಿ ಕೂಡ ಅನಿಸುತ್ತೆ. ಯಾರಿಗೆ ಪಾಲಕ್ ಹಸಿಯಾಗಿ ಈ ಥರ ಫ್ರೈ ಮಾಡಿ ತಿಂದೇ ಇದ್ದರೆ ಅದನ್ನು ನೀವು ಮಾಡಿಕೊಂಡು ಬಾಯ್ಲ್ ಮಾಡಿ ಹಾಕ್ಕೊಂಡು ತಿನ್ಬೋದು ಅಷ್ಟೇ. ಮತ್ತು ನಿಮಗೆ ಬೇಕಾದ ಇಷ್ಟವಾದ ವೆಜಿಟೇಬಲ್ಸ್ ಕೂಡ ಹಾಕ್ಕೋಬೋದು, ಬೀನ್ಸು ಅದೆಲ್ಲ. ಈ ಥರ ಇದು ನೋಡಿ, ಇದೆಲ್ಲ ಗ್ರೇವಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ತುಂಬ ಚೆನ್ನಾಗಿದೆ. ಜಾಸ್ತಿ ಸೋಯಾ ಸಾಸ್ ಹಾಕಿದರೆ ಈ ಥರ ಚೆನ್ನಾಗಿರುತ್ತೆ. ಆದರೆ ಸಾಲ್ಟ್ ನೋಡ್ಕೊಂಡು ಹಾಕೋಬೇಕು. ಸೋಯಾ ಸಾಸಲ್ಲಿ ಸಾಲ್ಟು ಇರುತ್ತೆ, ಸೊ ಅದು ಉಪ್ಪು ಉಪ್ಪು ಆಗುತ್ತೆ ಇಲ್ಲಾಂದರೆ, ಅದಕ್ಕಾಗಿ ಮೊದಲೇ ಸ್ವಲ್ಪ ನೋಡ್ಕೊಂಡು ಹಾಕೋ.
ಸ್ವಲ್ಪ
ನೋಡಿ, ಇವಾಗ ಈ ಥರ ರೆಡಿ ಆಯಿತು. ಚೆನ್ನಾಗಿದೆ ಅಲ್ವಾ? ಒಂದು 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು 5 ನಿಮಿಷದಲ್ಲಿ ಅದು ಬಾಯ್ಲ್ ಆಗುತ್ತೆ ನೂಡಲ್ಸು. ಮತ್ತು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ರೆಡಿ. ಒಂದು 5 ನಿಮಿಷದಲ್ಲಿ ಹೊರಗಡೆ ತಂದು ತಿನ್ನಬೇಕು ಅಂತ ಇಲ್ಲ. ನಿಮಗೆ ನಾನ್ ವೆಜ್ ಬೇಕಾದರೆ ನಾನ್ ವೆಜ್ ಎಲ್ಲ ಹಾಕೋಬೋದು.
ಚಿಕನ್ ಆ್ಯಡ್ ಮಾಡಬೇಕು, ಚಿಕನ್ ಆ್ಯಡ್ ಮಾಡಬೇಕು, ಚಿಕನ್ ನೂಡಲ್ಸ್ ಅಂತ.
ಹಾಂ, ಎಗ್ ಕೂಡ, ಹಾಂ, ಚಿಕನ್ ಆ್ಯಡ್ ಮಾಡಬೇಕು, ಚಿಕನ್ ನೂಡಲ್ಸ್ ಆಗುತ್ತೆ. ಎಗ್ ಕೂಡ ಹಾಕೋಬೋದು ಇಷ್ಟ ಇದ್ದವ್ರಿಗೆ. ಸೊ ಇವಾಗ ಮಾಡ್ತಾ ಇರೋದು ವೆಜಿಟೇಬಲ್ಸ್ದು. ಸೊ ನೋಡಿ, ಇವಾಗ ರೆಡಿ ಆಯಿತು. ಚೆನ್ನಾಗಿ ಅನ್ನಿಸ್ತಾ ಇದೆ. ಇವಾಗ ಮಿಕ್ಸ್ ಮಾಡಬೇಕು. ಸ್ಲೋ ಫ್ಲೇಮಲ್ಲಿ ಇದೆ ಇವಾಗ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಒಂದು 5 ನಿಮಿಷದಲ್ಲಿ ಆಫ್ ಮಾಡಿದರೆ ಆಯಿತು, ನಮ್ಮ ನೂಡಲ್ಸ್ ರೆಡಿ ಆಯಿತು. ಓಕೆ ನೋಡಿ, ನೂಡಲ್ಸ್ ರೆಡಿ ಆಯಿತು.
ಹಾಂ,
ಮಾಡಿ.
tasty.
ಅಯ್ಯೋ, ಸಾಕಾಯ್ತಪ್ಪ ನನಗೆ. ಅಲ್ಲ, ಎಷ್ಟೊಂದು ಕೆಲಸ ಮಾಡಿದೆ ನಾನು, ತುಂಬಾ ಸಾಕು
ನಾನು ಕೆಲಸ ಮಾಡಿ ನೀ all of the things.
ನನಗೆ, ಸಾಕಾಯಿತು ಮಾಡಿ ಮಾಡಿ ಅಂದೆ. ಎಲ್ಲ ಕಟ್ಟಿಂಗ್ಸ್ ಎಲ್ಲ ಅವನೇ ಮಾಡಿದ್ದು. ಸೊ ಇದು ಕೂಡ ಅವನೇ ಮಾಡಿದ್ದು.
No Shrey.
ಹಾಂ, ನೀನೇ ಮಾಡಿದ್ದಪ್ಪ.
ಹಾಂ,
ಚೆನ್ನಾಗಾಗಿದೆ. ಇವಾಗ ಟೇಸ್ಟ್ ಕೂಡ ಮಾಡಿ, ಟೇಸ್ಟ್ ಮಾಡು ನೋಡುವ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳುವ, ಅಥವಾ ನಾನು ಕೂಡ ಮಾಡ್ತೇನೆ ಟೇಸ್ಟ್. ಓಕೆನಾ?
Okay, taste test. Super taste man.
ನೋಡಿ, ತುಂಬಾ ಚೆನ್ನಾಗಿ ಆಗಿದೆ ಇದು. ಸೊ ನಾನು ಕೂಡ ಟೇಸ್ಟ್ ಮಾಡ್ತೇನೆ. ಹ್ಞೂ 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 ತುಂಬಾ ಟೇಸ್ಟಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಹೊರಗಡೆ ಸಿಗುತ್ತಲ್ಲ, ಅದಕ್ಕಿಂತ ತುಂಬಾ tasty ಅನಿಸ್ತಾ ಇದೆ ನನಗೆ. ಸೊ ಯಾವಾಗಾದ್ರೂ ಬೇಕಾದರೆ ಹೀಗೆ ಮಾಡ್ಕೊಂಡು, ಹಾಂ, ಹೆಲ್ದಿ ಕೂಡ.
Tasty ಮತ್ತು ಹೆಲ್ದಿ ಇಂಪಾರ್ಟೆಂಟ್.
ಮತ್ತು ಹೈಜೀನ್ ಕೂಡ. ಮನೇಲಿ ಮಾಡಿದರೆ ಹೈಜೀನ್ ಆಗಿರುತ್ತೆ. ಕೆಲವೊಂದ್ಸರಿ ಆಗಲ್ಲ, ಕೆಲವೊಂದ್ಸರಿ ಹೊರಗಡೆ ತಿನ್ನಲೇಬೇಕಾಗುತ್ತೆ. ಹಾಗೆ ತಿನ್ನೋದಿಲ್ಲ ಅಂತ ಅನ್ನೋಕ್ಕಾಗಲ್ಲ.
ಕ್ರೇವಿಂಗ್ಸ್ ಬಂದ್ಬಿಟ್ಟು.
ಅವಾಗ ತಿನ್ಕೊಳ್ಳೋದು, ಇಲ್ಲಾಂದ್ರೆ ಹೀಗೆ ಮಾಡಿ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು, ಈಸಿಯಾಗಿ ಮಾಡ್ಕೋಬೋದು ಕೂಡ. ಓ, ಮೋಮೋಸ್ ಕೂಡ ಬಂದ. ಸೊ ನೋಡಿ, ಇವತ್ತು ಫುಲ್ ರಾತ್ರಿ ಊಟ ಚೆನ್ನಾಗಿದೆ ಅಲ್ವಾ?
ಹಾಂ,
ಡಿನ್ನರ್ ಚಟ್ನಿ ಕೂಡ ಬಂದಿದೆ, ಅದರ
ಚಟ್ನಿ.
Murmur chutney.
ಹೌದಾ? ಇದು ಬೇರೆ ಅಲ್ಲಿ ಚಟ್ನಿ ತುಂಬಾ tasty ಇರುತ್ತೆ, ಅದಕ್ಕಾಗಿ ತಂದಿದ್ದು. ಇವಾಗ ಅವನಿಗೆ ಮೋಮೋಸ್ ಅಂದ್ರೆ ತುಂಬಾ ಇಷ್ಟ. ಸೊ ಅದನ್ನು ಇವಾಗ ಏರ್ ಫ್ರೈರಲ್ಲಿ ಹಾಕ್ಬಿಟ್ಟು Crispy momos ಮಾಡ್ತಾ ಇದ್ದಾನೆ.
Air fry crispy. ಹಾಂ,
ಅದು ಕೂಡ ನಾನು ತೋರಿಸ್ತೀನಿ ಇದರಲ್ಲಿ ಹೇಗೆ ಮಾಡಿದ ಅಂತ. ಮೋಮೋಸು ಮನೆಯಲ್ಲಿ ಮಾಡಿಲ್ಲ, ಸ್ವಲ್ಪನೇ. ಹಾ, ಚೆನ್ನಾಗಿದೆ. ಓಕೆ, ಚಲೋ ನಾವು ಮಾಡುವ ಇವಾಗ ಏರ್ ಫ್ರೈಯರಲ್ಲಿ ಮೋಮೋಸ್.
ಮೋಮೋಸ್ crispy, soggy, softy
ಓಕೆನಾ? ಸೊ ಕ್ರಿಸ್ಪಿ ಅಂದರೆ ರೆಡಿ ಆದ ಮೋಮೋಸನ್ನು ಏರ್ ಫ್ರೈಯಲ್ಲಿ ಕ್ರಿಸ್ಪಿಯಾಗಿ ಮಾಡೋದು. ಸೊ ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ಟೀಮ್ ಮೋಮೋಸು ತಂದಿದ್ದಾನೆ. ಇಲ್ಲಿ ತಂದೂರಿ ಮೋಮೋಸ್ ಕೂಡ ಸಿಗುತ್ತೆ, ಆದರೆ ಅದು ಇವತ್ತು ಅವೈಲೇಬಲ್ ಇರಲಿಲ್ಲ. ಅದು ತುಂಬಾನೇ tasty ಇರುತ್ತೆ. ಇವಾಗ ನೋಡಿ, ಇದು ಮೋಮೋಸು ಈ ಥರ ಅದ್ರ ಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕಿ ಕೊಟ್ಟಿದ್ದಾರೆ. ಸೊ ಇದರಿಂದ ಸ್ಮೆಲ್ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ನೋಡುವ ಮತ್ತೆ ಎಂತ ಮಾಡೋದು ಅಂತ ಇದರದ್ದು. ಸೊ ಈ ಥರ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು, ಮೇಲೆ ಅಪ್ಲೈ ಮಾಡಬೇಕು. ಮತ್ತೆ ಇವಾಗ ಏರ್ ಫ್ರೈಯಲ್ಲಿ ಫ್ರೈ ಮಾಡೋದು ನೋಡಿ, ಚೆನ್ನಾಗಿದೆ. ಮೋಮೋಸು ರೆಡಿ ಆಗಿದೆ.
ಆಲ್ಮೋಸ್ಟ್ ರೆಡಿ ಆಗಿದೆ.
ಸೊ ತೋರಿಸ್ತೀನಿ ನಾನು ಇವಾಗ.
ಪ್ಲೇಟಿಂಗ್ ಮಾಡುವೆ.
ಇವಾಗ ಎಲ್ಲ ನೂಡಲ್ಸ್ ನೋಡಿ ಹಾಕ್ತಾ ಇರೋದು. ಹತ್ತಿರದಿಂದ ಹೇಗೆ ಕಾಣ್ತಾ ಇದೆ ಅಲ್ವಾ?
tasty
tasty tasty, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ತುಂಬ ಚೆನ್ನಾಗಾಗಿದೆ ನೋಡಿ, ವಿತ್ ವೆಜಿಟೇಬಲ್ಸ್. ಟೇಸ್ಟ್ ಕೂಡ ತುಂಬಾ ಇದೆ ಚೆನ್ನಾಗಿ.
ಮೋಮೋಸ್ ರೆಡಿ.
ಮೋಮೋಸ್ ಕೂಡ ರೆಡಿ ಆಗಿದೆ ಇವಾಗ.
ಪ್ಲೇಟಿಂಗ್ ಮಾಡಿ.
ಓಕೆ, ಮಾಡು ಮಾಡು.
ಓಕೆ,
ಸೊ ನೋಡಿ, ಫೈನಲ್ ಆಗಿ ರೆಡಿ ಆಯಿತು ನೂಡಲ್ಸು ಮತ್ತು ಮೋಮೋಸು ಫ್ರೈ ಮಾಡಿದ್ದು. ಮತ್ತು ಇದು ಆಮ್ಲೆಟು, ಇದು ಕೂಡ ಚೆನ್ನಾಗಿದೆ ಅಲ್ವಾ?
mini omelette,
Mini omelette. So ಇವತ್ತಿನ ರಾತ್ರಿ ಡಿನ್ನರ್ಗೆ ತಿಂತಾ ಇರೋದು. ಮತ್ತು ಹೇಗೆ ಅನ್ನಿಸ್ತು ನೋಡಿ ಈ ವಿಡಿಯೋ ಮತ್ತು ರೆಸಿಪಿ, ನೀವು ಕೂಡ ಟ್ರೈ ಮಾಡಿ. ಮತ್ತು ನೋಡಿ ಚೆನ್ನಾಗಿದೆ ಅಲ್ವಾ? ನೋಡೋಕ್ಕೆ ಚೆನ್ನಾಗಿದೆ ಮತ್ತು ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಮತ್ತು ಬೇರೆ ಬೇರೆ ರೆಸಿಪಿ ಈ ಥರ ಟ್ರೈ ಮಾಡಿ. ನಾವು ಕೂಡ ಮಾಡಿದ್ದನ್ನು ಹಾಕ್ತೇನೆ, ನನ್ನ ಮಗ ಟ್ರೈ ಮಾಡ್ತಾನೆ ಇರ್ತಾನೆ. ಸೊ ನಿಮಗೆಲ್ಲ ಅದರ ವಿಡಿಯೋಗಳನ್ನ ಶೇರ್ ಮಾಡ್ತೇನೆ. ಇವಾಗ ಸ್ವಲ್ಪ ಕೊರಿಯನ್ ರಾಮೆನ್ ಎಲ್ಲ ಇದೆಯಲ್ಲ, ಅದು ಜಾಸ್ತಿಯಾಗಿ ಎಲ್ಲ ಮಾರ್ಕೆಟಲ್ಲಿ, ನೀವು ಸೂಪರ್ ಮಾರ್ಕೆಟಲ್ಲೆಲ್ಲ ಹೋಗ್ತೀರ, ಅಲ್ಲಿ ಸಿಗುತ್ತೆ, ನೋಡ್ತಾ ಇರ್ತೀರಲ್ಲ. ಸೊ ನನ್ನ ಮಗನಿಗೆ ತುಂಬಾನೇ ಇಷ್ಟ ಅದು. ಸೊ ತಂದಿರ್ತಾನೆ, ನಾನು ಕೂಡ ಟ್ರೈ ಮಾಡಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ಪೈಸಿ ಕೂಡ ಇರುತ್ತೆ, ಅವರು ತುಂಬಾನೇ ಖಾರ ತಿಂತಾರೆ ಅನ್ಸುತ್ತೆ.
tangy, spicy, cheesy,
ಹಾಂ, ಟ್ಯಾಂಗಿ ಇರುತ್ತೆ ಅಂದರೆ, ಹಾಂ, ಚೀಸಿ ಇರುತ್ತೆ, ಹುಳಿ ಹುಳಿ ಖಾರ ಖಾರ ಇರುತ್ತೆ. ಸೊ ನಮ್ಮ ಮನೇಲಂತೂ ಸ್ಟಾಕ್ ಇರುತ್ತೆ, ಯಾವಾಗಾದ್ರೂ ಮೂಡ್ ಬಂದರೆ ತಿನ್ನೋಕೆ. ಸೊ ನೋಡಿ ಯಾವ್ಯಾವ ಇದು ನೂಡಲ್ಸ್ ಥರ ಇದೆ, ಸೌತ್ ಕೊರಿಯನ್ ರೆಸಿಪೀಸ್ ಎಲ್ಲ ಇದಾವೆ. ಅಂದರೆ ನೂಡಲ್ಸ್ದು ಸೌತ್ ಕೊರಿಯನ್ ನೂಡಲ್ಸ್ ಇದಾವೆ.
instant ramen,
ಹಾಂ, ಇನ್ಸ್ಟಂಟ್ ಮಾಡ್ಕೊಂಡು ತಿನ್ನೋದು, ಅಂದರೆ ಅದಕ್ಕೆ ನಿಮಗೆ ಹಾಕ್ಬೇಕೇನಿಲ್ಲ.
just like Maggi, but ಹಾಂ
ಹಾಂ, ಅದ್ರದ್ದು ಟೇಸ್ಟ್ ಮ್ಯಾಗಿ ಥರ ಇರಲ್ಲ ಅಷ್ಟೇ. ಜಾಸ್ತಿ ತಿನ್ನಬಾರ್ದು, ಡೈಲಿ ಅಂತೂ ಯಾರೂ ತಿನ್ನಲ್ಲ. ಯಾವಾಗಾದ್ರೂ ಮೂಡ್ ಬಂದರೆ ಹಾಗೆ ಮಧ್ಯೆ ಮಧ್ಯೆ ತಿನ್ನೋಕೆ ಅಂತ ತಗೊಂಡು ಬಂದು ಇಟ್ಟಿದ್ದಾನೆ. ಅದು ಯಾವಾಗಾದ್ರೂ ತಿಂತಾನೆ, ಡೈಲಿ ಅಂತೂ ಈ ಥರ ತಿನ್ನಲ್ಲ, ಹೆಲ್ದಿ ಇರಲ್ಲ ಅಲ್ವಾ ಅದಕ್ಕೆ.
ವಾರದಲ್ಲಿ
ಓಕೆ, ತೋರಿಸು ನಿನ್ನ ಕಡೆ ಎಂತ ಇದೆ ಅಂತ ನೋಡಿ, ಎಲ್ಲ ಸ್ಟಾಕ್.
सरक.
ಹಾಂ, ಇದ್ಯಾವುದು?
ಶಿನ್ ರಾಮೆನ್, ಈ ಸೂಪಿ ನೂಡಲ್ಸ್ ಓಕೆ.
ಹಾಂ, ಶೀನ್ ರಾಮೆನ್ ಅಂತ, ಸೂಪಿ ನೂಡಲ್ಸಾ? ಹೌದು, ವಿಂಟರ್ ರೈನಿ ಸೀಸನಲ್ಲಿ ಚೆನ್ನಾಗಿರುತ್ತೆ.
ಹಾಂ, ವಿಂಟರ್ ರೈನಿ. ಹಾಂ,
ಓಕೆ, ಮತ್ತೆ ಇದು
ಜಜಾಂಗ್ಮ್ಯಾನ್ ಹಾಟ್ ಚಿಕನ್ ಫ್ಲೇವರ್ ರಾಮೆನ್, ಇದು ನನ್ನ ಫೇವ್ರೇಟ್.
ಓಕೆ ಫೇವ್ರೇಟ್, ಇದು ತುಂಬಾ tasty ಇರುತ್ತಾ?
ಹಾಂ ಹಾಂ,
ಓಕೆ, ಮತ್ತೆ
ಮತ್ತು
ಇದು kimchi.
Kimchi.
Okay,
Kimchi soup noodles or stir fry noodles.
ಹಾ, ಇದು ಕೂಡ ಚೆನ್ನಾಗಿರುತ್ತೆ.
ಕಿಮ್ಚಿ ಚೆನ್ನಾಗಿ ಇರುತ್ತೆ.
ಹೌದಾ? ಮತ್ತೆ Cabbage pickle.
Cabbage pickle.
Okay okay. ಮತ್ತೆ
ಮತ್ತೆ ಹಾಕು ಕೊರಿಯನ್ ನೇಚರ್.
ಓಕೆ, ಇದೆಲ್ಲ ಕೊರಿಯನ್ ಇದೆ. ಮತ್ತೆ ಮತ್ತೆ ಒಂದು ಇದೆ, ಅದು ವೈ ವೈ, ಇದು ನೇಪಾಳಿ, ಇದು ಜಾಸ್ತಿ ತಿಂತಾರೆ. ಇದು ಕೂಡ ತುಂಬಾನೇ tasty ಇದೆ. ಅದು ಒಂಥರ ಮ್ಯಾಗಿಗಿಂತ ಡಿಫ್ರೆಂಟ್ ಆಗಿದೆ ಇದು ನೋಡಿ. ಇದು ನೀವು ಕೂಡ ಟ್ರೈ ಮಾಡಿ, ವೈ ವೈ ಅಂತ. ಇದರಲ್ಲಿ ಎಂತ ಸಿಗುತ್ತೆ? Oil, onion oil,
Onion oil, taste enhancer, chilli powder.
ಹಾ, Chilli powder ಇದೆಲ್ಲ ಸಿಗುತ್ತೆ ನೋಡಿ. ಇದು 6 ಪ್ಯಾಕ್ದು. ಇದು ನಿಮಗೆ ಆನ್ಲೈನ್ ಕೂಡ ಸಿಗುತ್ತೆ.
Separate video ಮಾಡ್ತೀವಿ.
ಹಾ ಹಾ, ಇದು ಹೇಗೆ ತಿನ್ನೋದು ಮತ್ತೆ ಹೇಗೆ ಮಾಡೋದು ಅಂತ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೇವೆ. ಸೊ ನೋಡಿ, ರೆಡಿ ಆಯ್ತು. ಇದು 30 ರೂಪಾಯಲ್ಲಿ ಇಷ್ಟು ನೂಡಲ್ಸ್ ರೆಡಿ ಆಗಿದೆ. ಹೊರಗಡೆ ತಗೊಂಡ್ರೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಸೊ ನಮ್ಮ 3 ಜನರಿಗೆ ಬೇಕಾದ್ರೆ 2 ಮಾಡ್ಕೋಬಹುದು. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ನೀವು ಕೂಡ ಟ್ರೈ ಮಾಡಿ.
ಟೇಸ್ಟಸ್.
ಹಾ ಹಾ, ಟೇಸ್ಟ್ ಮಾಡಿದೆ ಅಲ್ಲ, ಅವಾಗ ಒಂದ್ ಸ್ವಲ್ಪ ಮಾಡಿದ್ವಿ, ಮತ್ತೆ ಇವಾಗ ಟೇಸ್ಟು ಓಕೆ, ಚೆನ್ನಾಗಿದೆನಾ? ಮತ್ತೆ ಆಮ್ಲೆಟ್ ಕೂಡ ಚಿಕ್ಕ ಮಿನಿ ಆಮ್ಲೆಟ್ ಮಾಡಿದ್ದೇನೆ.
ಕಂಟ್ರೋಲ್ ಆಗಲ್ಲ.
ಸೊ ನೋಡಿ, ಆಮ್ಲೆಟ್ ನಾನು ಮಾಡಿದ್ದೇನೆ, ಬಾಕಿ ಅವನು ಮಾಡಿದ್ದು ಪೂರ.
ಪ್ಲೇಟಿಂಗ್.
ಹಾ, ಪ್ಲೇಟಿಂಗ್ ಎಲ್ಲ ವಿಡಿಯೋಸ್ ಎಲ್ಲ ಅವನಿಗೆ ಕಂಟ್ರೋಲ್ ಆಗ್ತಾ ಇಲ್ಲ ಅಂತೆ, <laughs> ತಿಂತಾನೆ ಅಂತೆ.
ಕಂಟ್ರೋಲ್ ಆಗತ್ತಿಲ್ಲ.
ಸೊ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೈಪ್ ಕೂಡ ಮಾಡಿ. ಇದರಿಂದ ನಮ್ಮ ವಿಡಿಯೋಗೆ ಸಪೋರ್ಟ್ ಸಿಗುತ್ತೆ. ಮತ್ತೆ ಹೀಗೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾವು ಹಾಕ್ತೇವೆ. ಸೊ ಇಲ್ಲಿವರೆಗೆ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you for watching. Stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಮತ್ತೆ ನನ್ನ ಮಗ ಮಾಡಿದ ವಿಡಿಯೋಗಳನ್ನ ನೋಡ್ತಾ ಇರಿ. Thank you. Bye bye.
Bye.